ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಚೇಳೂರು ಮದೀನಾ ಮಸೀದಿಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಣೆ. ಭಾರತ ದೇಶಾದ್ಯಂತ ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15ರಂದು ಪ್ರತಿ ವರ್ಷ ಭಾರತಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಲ್ಲಿ ನೂತನ ತಾಲೂಕು ಚೇಳೂರು ಕೇಂದ್ರ ಭಾಗದಲ್ಲಿರುವ ಮದೀನಾ ಮಸೀದಿಯಲ್ಲಿ ಧ್ವಜಾರೋಹಣ ಮಾಡಿ ತ್ರಿವರ್ಣ ಧ್ವಜವನ್ನು ಹಾರಿಸಿ ಭಾರತದ ರಾಷ್ಟ್ರಗೀತೆ ಜನಗಣಮನ ಹಾಡಿದರು. ಪುಟ್ಟ ಮಕ್ಕಳ ಧ್ವನಿಯಲ್ಲಿ ಜೆಂಡಾ ಹಾಡು ಹಾಡಿಸಿದರು. ತದನಂತರ ನೆರೆದಿರುವರೆಲ್ಲರಿಗೂ ಸಿಹಿಯನ್ನು ಹಂಚಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯ ಬಂಧುಗಳು ಹಾಜರಾಗಿ ಭಾವೈಕ್ಯತೆಯನ್ನು ಮೆರೆದರು. ಮುಸ್ಲಿಂ ಸಮುದಾಯದವರು ತಮ್ಮ ಧಾರ್ಮಿಕ ಹಬ್ಬದಂತೆ ನಮ್ಮ ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತಿರುವುದು ವಿಶೇಷ. ಮಸೀದಿ ವತಿಯಿಂದ ಚೇಳೂರಿನ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಸಾರ್ವಜನಿಕರಿಗೆ ಊಟ ವ್ಯವಸ್ಥೆ ಮಾಡಿದ್ದರು. ವಿಶೇಷವಾಗಿ ಬೆಸ್ಕಾಂ ಇಲಾಖೆ ನೌಕರರನ್ನು, ಪತ್ರಕರ್ತರನ್ನು, ವಿವಿಧ ಗಣ್ಯ ವ್ಯಕ್ತಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಸೀದಿಯ ಮುತುವಲ್ಲಿ ಆಲಿಂ ಪಾಷಾ, ಪದಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು, ಮಕ್ಕಳು ಉಪಸ್ಥಿತರಿದ್ದರು.
इंसान फ्लैग के लिए आपका देश के लिए हाजिर है।
Side.
हाँ, मस्जिद की ना हुआ ಊರವ आता हूँ।
Sindhu Gujarat Maratha Dravida Utkala Vindhya Himachal Yamuna Ganga Uchchal जलधि तरंगा। तब शुभ नामे जाहे, तब शुभ आशीष मागे, गाहे तब जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता के, बोलो भारत माता के। ಏನೇ ಬರಲಿ, ಏನೇ ಬರಲಿ।
तिरंगा प्यारा झंडा ऊंचा रहे हमारा, विजयी विश्व तिरंगा प्यारा, सदा शक्ति बरसाने वाला, प्रेम सुधा बरसाने वाला, वीरों को हर मोने वाला, मातृभूमि का तनुमाना सारा, क्षण ना इसकी शान पाए, चाहे जाना बाल ही जाए, विश्व विजय करान के दिखलाए, तब होवे प्रण पूर्ण महान।
सारे जहां से अच्छा हिंदोस्तां हमारा, हमारा सारे जहां से अच्छा। हम बुलबुलें हैं इसकी, ये गुलसितां हमारा, हमारा सारे जहां से अच्छा। हिंदोस्तां हमारा, हमारा सारे जहां से अच्छा। गुर्बत में हो अगर हम, रहता है दिल वतन में, गुर्बत में।
ಕಾಲೇಜು ವಿದ್ಯಾರ್ಥಿಗಳು, ಎಲ್ಲ ಶಾಲೆಗಳವರು, ಅರವಿಂದ ಶಾಲೆ, ಜ್ಞಾನೋದಯ, ಪ್ರಶಾಂತಿ ವಿದ್ಯಾಲಯ ಶಾಲೆ, ದಯವಿಟ್ಟು ಎಲ್ಲರೂ ಸಹ ವೇದಿಕೆ ಹತ್ರ ಮಕ್ಕಳನ್ನ ಮಾಡ್ತಾ ಇದ್ದಾರೆ.